ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾವಿವತ್ತು ಟಾಟಾ ಕಂಪ್ನಿಯ ಹೊಸ ಎಲೆಕ್ಟ್ರಿಕ್ ವೆಹಿಕಲ್ನ ರಿವ್ಯೂ ಮಾಡ್ತಾ ಇದ್ದೀವಿ. ಅದು ಬಂದ್ಬಿಟ್ಟು Tata Punch EV. So Tata Punch EVಯ starting price ಬಂದ್ಬಿಟ್ಟು 10,98,999 ಅಥವಾ ನೀವು 11 ಲಕ್ಷ ಅಂತಲೇ ಅಸ್ಯೂಮ್ ಮಾಡ್ಕೋಬೋದು. ಸೊ ಮೊದಲು ಇಲ್ಲಿ ಎಕ್ಸ್ಟೀರಿಯರ್ ಫೀಚರ್ಸಿಂದ ಶುರು ಮಾಡೋಣ ಟಾಟಾ ಪಂಚ್ EVದು. ಸೊ ಎಕ್ಸ್ಟೀರಿಯರಲ್ಲಿ ನೀವು ನೋಡ್ಬೋದು, ಇಲ್ಲಿ ನಮಗೆ ಫ್ರಂಟು ಬ್ಲ್ಯಾಕ್ ಕಲರ್ ಗ್ರಿಲ್ ಸಿಗ್ತಾ ಇದೆ. ಅದ್ರ ಜೊತೆಗೆ ಟಾಟಾದು ಬ್ಯಾಡ್ಜಿಂಗ್ ಕೂಡ ಇಲ್ಲಿ ಫ್ರಂಟಲ್ಲಿ ನೀವು ನೋಡ್ಬೋದು. ಈಗ ಇದ್ರ ಮೇನ್ ಫೀಚರ್ಸ್ ಬಂದ್ಬಿಟ್ಟು ಆಟೋಮೆಟಿಕ್ ಹೆಡ್ ಲ್ಯಾಂಪ್ಸು ಮತ್ತು ಫಾಗ್ ಲ್ಯಾಂಪ್ಸು. ಸೊ ನೀವಿಲ್ಲಿ ನೋಡ್ಬೋದು, front LED fog lamps with cornering function ಸಿಗ್ತಾ ಇದೆ ಟಾಟಾ ಪಂಚ್ EVನಲ್ಲಿ. ಸೊ ಇದನ್ನು ಡೀಟೇಲ್ ಆಗಿ ಆಮೇಲೆ ಲೈಟ್ ಆನ್ ಮಾಡಿ ತೋರಿಸ್ತೀನಿ ನಿಮಗೆ. ಅದ್ರ ಜೊತೆಗೆ ನಮಗೆ LED cornering light ಸಿಗ್ತಾ ಇದೆ, ಆಟೋ ಹೆಡ್ ಲ್ಯಾಂಪ್ಸ್ ಕೂಡ ಸಿಗ್ತಾ ಇದೆ. ಸೊ ನೀವಿಲ್ಲಿ ನೋಡ್ಬೋದು, ಮೆನ್ಷನ್ ಮಾಡಿದ್ದಾರೆ ಆಟೋ ಹೆಡ್ ಲ್ಯಾಂಪ್ಸು Tata Punch EVನಲ್ಲಿ. ಸೊ ಈಗ ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಮಾಡ್ಕೊತ ಹೋದರೆ ನಮಗೆ ಎಕ್ಸ್ಟೀರಿಯರಲ್ಲಿ ಏನೇನು ಫೀಚರ್ಸ್ ಸಿಗುತ್ತೆ ನೋಡೋಣ ಬನ್ನಿ. ಸೊ ನೀವಿಲ್ಲಿ ನೋಡ್ಬೋದು, ನಮಗೆ end to end DRL with welcome and good bye sequence ಅಂತ ಕೊಟ್ಟಿದ್ದಾರೆ. ಸೊ ಇದು ಆಮೇಲೆ ಲೈಟ್ ಆನ್ ಮಾಡಿದ್ಮೇಲೆ ನಿಮ್ಗೊಂದು ಐಡಿಯಾ ಬರುತ್ತೆ. ಈಗ just end to end DRL sequence ಅಂತ ಜ್ಞಾಪಕ ಇಟ್ಕೊಳ್ಳಿ. ಅದ್ರ ಜೊತೆಗೆ ನೀವಿಲ್ಲಿ ನೋಡ್ಬೋದು, ನಮಗೆ sequential front side indicators. So ಇಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆಯಲ್ಲ, ಇದು sequential front side indicators Tata Punch EVನಲ್ಲಿ. So ಇದು over all exterior features Tata Punch EVದು. ಅದ್ರ ಜೊತೆಗೆ ನಮಗೆ ಹೊಸ ಫೀಚರ್ ಏನಂದರೆ ಫ್ರಂಕ್ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇದನ್ನು ಟ್ರಂಕ್ ಅನ್ನಲ್ಲ, ಇದನ್ನು ಫ್ರಂಕ್ ಅಂತೀವಿ, ಯಾಕಂದರೆ ಇದು ಫ್ರಂಟಲ್ಲಿದೆ. ಸೊ ನಮಗೆ ಎಲೆಕ್ಟ್ರಿಕ್ ವೆಹಿಕಲ್ ಆದ್ರಿಂದ ಇಲ್ಲಿ ಇಂಜಿನ್ ಬರೋದಿಲ್ಲ, ಆದ್ರಿಂದ ಸ್ವಲ್ಪ ಇನ್ನೊಂದು ಎಕ್ಸ್ಟ್ರಾ ಲಗೇಜ್ ಸ್ಪೇಸ್ ಕೂಡ ಸಿಗ್ತಾ ಇದೆ. ಇಲ್ಲಿ ಅದರ ಸ್ಮಾಲ್ ಬ್ಯಾಗ್ಸು ಇಲ್ಲ ಲ್ಯಾಪ್ಟಾಪ್ ಬ್ಯಾಗು ಆ ಥರ ಅಕಾಮಡೇಟ್ ಮಾಡುತ್ತೆ. ಅದಕ್ಕೆ ಇದನ್ನು ಫ್ರಂಕ್ ಅಂತ ಕರೀತಾರೆ. ಇದು ಹೊಸದಾಗಿದೆ ಟಾಟಾ ಪಂಚ್ EVನಲ್ಲಿ. ಅದ್ರ ಜೊತೆಗೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಫ್ರಂಟ್ ನಮ್ಗೆ ಇಲ್ಲಿ ಟಾಟಾ ಲೋಗೋ ಇದೆಯಲ್ಲ, ಸೊ ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಸಿಗ್ತಾ ಇದೆ ನಮಗೆ.
ಸೊ ಆ ಲೋಗೋ ಇರೋ ಕಡೆ ನಾವು ಓಪನ್ ಮಾಡಿದ್ರೆ ನಮಗೆ ಚಾರ್ಜಿಂಗ್ ಪೋರ್ಟ್ ಸಿಗುತ್ತೆ ಟಾಟಾ ಪಂಚ್ EVನಲ್ಲಿ. ಸೊ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಫ್ರಂಟಲ್ಲಿ ಇಲ್ಲಿ ಟಾಟಾ ಲೋಗೋ ಇದೆಯಲ್ಲ, ಸೊ ನಮಗೆ ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಸಿಗುತ್ತೆ. ಅದ್ರ ಜೊತೆಗೆ ಟಾಟಾ ಪಂಚ್ EVಯ ರೇಂಜ್ ಬಂದ್ಬಿಟ್ಟು 421 ಕಿಲೋಮೀಟರ್ಸು. ಹಾಗೂ ನೀವು ನೋಡ್ಬೋದು ಇಲ್ಲಿ ನಮಗೆ ಎಲೆಕ್ಟ್ರಿಕ್ ORVM ಸಿಗ್ತಾ ಇದೆ ಟಾಟಾ ಪಂಚ್ EVನಲ್ಲಿ. ಸೊ ಇನ್ನು ನೆಕ್ಸ್ಟ್ ಟಾಟಾ ಪಂಚಿನ ಅಲಾಯ್ಸ್ ಬಗ್ಗೆ ಮಾತಾಡೋಣ. ನೀವಿಲ್ಲಿ ನೋಡ್ಬೋದು, ಇಲ್ಲಿ ನಮಗೆ R16 diamond cut alloys ಸಿಗ್ತಾ ಇದೆ ಟಾಟಾ ಪಂಚ್ EVನಲ್ಲಿ. ಇದನ್ನು ಡೀಟೇಲಾಗಿ ನೋಡ್ಬೋದು ನೀವಿಲ್ಲಿ. ಸೊ ಇದನ್ನು ಕ್ಲಿಕ್ ಮಾಡಿದ್ರೆ ನೀವಿಲ್ಲಿ ನೋಡ್ಬೋದು, ಇಲ್ಲಿ R16 diamond cut alloys ಸಿಗ್ತಾ ಇದೆ ಟಾಟಾ ಪಂಚ್ EVನಲ್ಲಿ. ಸೊ ಇದು ಒಂದು ಅದ್ಭುತವಾದ ಎಕ್ಸ್ಟೀರಿಯರ್ ಫೀಚರು, ನಿಮಗೆ ಗಾಡಿಗೆ ಒಳ್ಳೆ ಅಪಿಯರೆನ್ಸ್ ಕೂಡ ಕೊಡುತ್ತೆ. ಹಾಗೂ EV badging ನೋಡ್ಬೋದು ನೀವು ಇಲ್ಲಿ ಬ್ಲೂ ಕಲರಲ್ಲಿ EV ಅಂತ ಬರ್ದಿದೆ ಇಲ್ಲಿ ಟಾಟಾ ಪಂಚ್ EVನಲ್ಲಿ. ಸೊ ಈಗ ನಾವು ಫ್ರಂಟ್ ಎಕ್ಸ್ಟೀರಿಯರ್ ಫೀಚರ್ಸ್ ಬಗ್ಗೆ ಮಾತಾಡಿದ್ವಿ, ಅದು ಹೆಂಗೆ ಕಾಣುತ್ತೆ ನೈಟಲ್ಲಿ ನೋಡೋಣ ಬನ್ನಿ. ಸೊ ನೀವೀಗ ನೋಡ್ಬೋದು ಇಲ್ಲಿ ನೈಟ್ ಆಗಿದೆ. ಈಗ ಲೈಟ್ ಆನ್ ಮಾಡಿದ್ರೆ ಟಾಟಾ ಪಂಚ್ EVಯ ಎಕ್ಸ್ಟೀರಿಯರ್ ಫೀಚರ್ಸು ಮತ್ತು ಲೈಟು, ಇಂಡಿಕೇಟರ್ಸು, ಫಾಗ್ ಲ್ಯಾಂಪ್ಸು ಎಲ್ಲ ನಿಜವಾಗ್ಲೂ ಹೆಂಗೆ ಕಾಣುತ್ತೆ ಅಂತ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಈಗ ಲೈಟ್ ಆನ್ ಮಾಡಿದ್ರೆ ನೋಡ್ಬೋದು ನೀವು, ವಾವ್, ಅದ್ಭುತವಾಗಿದೆ. ಸೊ ಸುಮ್ಮನೆ ಲೈಟು ಹಿಂಗಿರುತ್ತೆ, ಆಟೋಮೆಟಿಕ್ ಹೆಡ್ ಲ್ಯಾಂಪ್ಸ್ ಇರುತ್ತೆ, LED DRLs ಹಿಂಗೆ ಬರುತ್ತೆ ಅನ್ನೋದಕ್ಕಿಂತ ಈಗ ಲೈಟ್ ಆನ್ ಮಾಡಿದ್ಮೇಲೆ ಅದ್ರ ವ್ಯೂ ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ ಅದು ಎಷ್ಟು ಲುಕ್ ಇದೆ ಅಂತ. ಸೊ ಆಗಲೇ ಹೇಳ್ದಂಗೆ front LED fog lamps with cornering function, ಮತ್ತು LED DRLs, automatic head lamps, ಮತ್ತು ನೀವು ಬ್ಯಾಕಲ್ಲಿ ಬ್ರೇಕ್ ಲೈಟ್ಸ್ ಕೂಡ ನೋಡ್ಬೋದು ಇಲ್ಲಿ ಹೆಂಗಿದೆ. ಆಮೇಲೆ ಶಾರ್ಕ್ ಫಿನ್ ಆ್ಯಂಟೆನಾ ಸಿಗುತ್ತೆ ನಮಗೆ ಟಾಟಾ ಪಂಚ್ EVನಲ್ಲಿ. ಸೊ ಇದು ಓವರ್ ಆಲ್ ಎಕ್ಸ್ಟೀರಿಯರ್ ಫೀಚರ್ಸು. ಈಗ ರೇರ್ ಬಗ್ಗೆ ಮಾತಾಡಬೇಕಂದ್ರೆ ನೀವಿಲ್ಲಿ ನೋಡ್ಬೋದು ನಮಗೆ ಟಾಟಾದು ಬ್ಯಾಡ್ಜಿಂಗ್ ಸಿಗ್ತಾ ಇದೆ ಆ್ಯಸ್ ಯೂಶಲ್ಲು, ಅದೆಲ್ಲ ಕಾರಲ್ಲಿ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಮಗೆ ರಿವರ್ಸ್ ಕ್ಯಾಮ್ರಾ ಸಿಗ್ತಾ ಇದೆ ಹಾಗೂ punch.ev ಅಂತ ಬ್ಯಾಡ್ಜಿಂಗ್ ಕೂಡ ಸಿಗುತ್ತೆ ನಿಮಗೆ ಇಲ್ಲಿ ಟಾಟಾ ಪಂಚ್ EVನಲ್ಲಿ. ಹಾಗೂ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದೆರಡು ರೇರ್ ಪಾರ್ಕಿಂಗ್ ಸೆನ್ಸರ್ಸು. ಸೊ ಅದು ಮುಂದೆ ಇಂಟೀರಿಯರಲ್ಲಿ ತೋರಿಸ್ಬೇಕಾದ್ರೆ ಹೇಳ್ತೀನಿ ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ. ಹಾಗೂ ಇದು ರೇರ್ ಲೈಟ್ಸು ಟಾಟಾ ಪಂಚ್ EVದು. ಸೊ ಓವರಾಲ್ ಎಕ್ಸ್ಟೀರಿಯರ್ ಡಿಸೈನ್ ಬಂದ್ಬಿಟ್ಟು ಟಾಟಾ ಪಂಚ್ ಅಂದರೆ ತುಂಬ ಸಖತ್ತಾಗಿದೆ ಹಾಗೂ ತುಂಬ ಕ್ರೇಜಿಯಾಗಿ ಮಾಡಿದ್ದಾರೆ ಈ ಸಲ ಅಂತೂ. ಹಾಗೂ ಟಾಟಾ ಪಂಚಿನ ಚಾರ್ಜಿಂಗ್ ಟೈಮ್ ಬಂದ್ಬಿಟ್ಟು ಫಾಸ್ಟ್ ಚಾರ್ಜು ಜಸ್ಟ್ 56 ಮಿನಿಟ್ಸ್ ನಿಮಗೆ. ಸೊ ಇದು ಆಗಲೇ ಹೇಳ್ದಂಗೆ ಇಲ್ಲಿ punch.evದು ಬ್ಯಾಡ್ಜಿಂಗು ಮತ್ತು ಟಾಟಾದು ಲೋಗೋ ಹಾಗೂ ರೇರ್ ರಿವರ್ಸ್ ಕ್ಯಾಮ್ರಾ. ಅದ್ರ ಜೊತೆಗೆ ನಮಗೆ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡಬೇಕಂದ್ರೆ ಟಾಟಾ ಪಂಚ್ EVಯಲ್ಲಿ 366 ಲೀಟ್ರು ಬೂಟ್ ಸ್ಪೇಸ್ ಸಿಗ್ತಾ ಇದೆ ಟಾಟಾ ಪಂಚ್ EVನಲ್ಲಿ. ಅದ್ರ ಜೊತೆಗೆ ನಿಮಗೆ ಆಗಲೇ ಹೇಳ್ದಂಗೆ ಫ್ರಂಟಲ್ಲಿ ಫ್ರಂಕ್ ಅಂತ ಕೂಡ ಸಿಗ್ತಾ ಇದೆ. ಸೊ ನೀವಿಲ್ಲಿ ನೋಡ್ಬೋದು ಇಲ್ಲಿ ರೇರಲ್ಲಿ ನಮಗೆ ಶಾರ್ಕ್ ಫಿನ್ ಆ್ಯಂಟೆನಾ ಕೂಡ ಬರುತ್ತೆ ಟಾಟಾ ಪಂಚ್ EVನಲ್ಲಿ. ಹಾಗೂ ಇಲ್ಲಿ ನೀವು ನೋಡ್ತಾ ಇರೋದು ಬ್ರೇಕ್ ಲೈಟ್ಸು. ಸೊ ಇದು over all features exterior. So ಆಗಲೇ ಹೇಳ್ದಂಗೆ ಶಾರ್ಕ್ ಫಿನ್ ಆ್ಯಂಟೆನಾ ಒಂದು ಒಳ್ಳೆ ಲುಕ್ ಕೊಡುತ್ತೆ ನಿಮ್ಮ ವೆಹಿಕಲ್ಗೆ.
ಸೊ ಇದು ಓವರ್ ಆಲ್ ಎಕ್ಸ್ಟೀರಿಯರ್ ಟಾಟಾ ಪಂಚ್ EVದು. ಹಾಗೂ ನೀವಿಲ್ಲಿ ನೋಡ್ಬೋದು, ಇಲ್ಲಿ ನಮಗೆ ಟಾಟಾ ಪಂಚ್ EVನಲ್ಲಿ ಸನ್ ರೂಫ್ ಸಿಗ್ತಾ ಇದೆ. ಸೊ ಇದು ಹೆಂಗೆ ಆಪ್ರೇಟ್ ಮಾಡೋದು ಅಂತ ಇಂಟೀರಿಯರ್ ಫೀಚರ್ಸ್ ನೋಡ್ಬೇಕಾದ್ರೆ ಅದ್ರ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡೋಣ. ಸೊ ಇದು over all exterior features Tata Punch EVದು. So Tata Punch EVದು range ಬಂದ್ಬಿಟ್ಟು 421 ಕಿಲೋಮೀಟ್ರು ಎಲೆಕ್ಟ್ರಿಕ್ ಒಂದು ಫುಲ್ ಚಾರ್ಜಲ್ಲಿ. ಹಾಗೂ ನಿಮಗೆ ಇಲ್ಲಿ ಸಿಗ್ತಾ ಇದೆ 90 ಡಿಗ್ರಿ ಡೋರ್ ಓಪನಿಂಗು ಟಾಟಾ ಪಂಚ್ EVನಲ್ಲಿ. ವಾವ್, ಅದ್ಭುತವಾಗಿದೆ. ನೀವು ನೋಡ್ಬೋದು ಇಲ್ಲಿ ಲುಕ್ಕೇ ಒಂಥರ ಅದ್ಭುತವಾಗಿದೆ ಟಾಟಾ ಪಂಚ್ EVನಲ್ಲಿ. ಸೊ ನೆಕ್ಸ್ಟ್ ಟಾಟಾ ಪಂಚಿನ ಇಂಟೀರಿಯರ್ ಫೀಚರ್ಸ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಇದು ಸ್ಪೆಸಿಫಿಕೇಷನ್ಸ್ ಬಗ್ಗೆ ಮಾತಾಡೋಣ. ಸೊ ಪಂಚ್ EVನಲ್ಲಿ ನೋಡ್ಬೋದು ನಮಗೆ ರೇಂಜ್ ಸಿಗ್ತಾ ಇದೆ 315 kilometre, 0 to 100 13.5 ಸೆಕೆಂಡ್ಸಲ್ಲಿ. ಪವರ್ ಬಂದ್ಬಿಟ್ಟು 60 ಕಿಲೋವ್ಯಾಟು ಹಾಗೂ ಟಾರ್ಕ್ ಬಂದ್ಬಿಟ್ಟು 114 ನ್ಯೂಟನ್ ಮೀಟರ್. ಇನ್ನು ಇದ್ರ ಬೇರೆ ಸ್ಪೆಸಿಫಿಕೇಷನ್ಸ್ ಬಗ್ಗೆ ಮಾತಾಡಬೇಕಂದ್ರೆ ನಮಗೆ Gen 2 motor ಸಿಗ್ತಾ ಇದೆ ಹಾಗೂ IP67 rated battery pack and motor, liquid cool battery pack ಹಾಗೂ ಬ್ಯಾಟ್ರಿ ಆ್ಯಂಡ್ ಮೋಟರ್ ವಾರಂಟಿ ಕೂಡ ಸಿಗ್ತಾ ಇದೆ ಟಾಟಾ ಪಂಚ್ EVನಲ್ಲಿ. ಸೊ ಇನ್ನು ನೆಕ್ಸ್ಟ್ ಟಾಟಾ ಪಂಚ್ EVಯ ಚಾರ್ಜಿಂಗ್ ಫೆಸಿಲಿಟೀಸ್ ಬಗ್ಗೆ ಮಾತಾಡಿದ್ರೆ DC fast charger ಇದು 10 to 80% just 56 ಮಿನಿಟ್ಸಲ್ಲಿ ಆಗುತ್ತೆ. ಇನ್ನು next 7.2 kilowatt AC fast charger ಮನೇಲಿ ಮಾಡ್ಕೋಬೋದು, 10 to 100% 3.5 ಅವರ್ಸಲ್ಲಿ ಆಗುತ್ತೆ. ಇನ್ನು next AC home wall box charger. So ಇದರಲ್ಲಿ 10 to 100% 9.4 ಅವರ್ಸಲ್ಲಿ ಆಗುತ್ತೆ ಪಂಚ್ EVನಲ್ಲಿ. So 13 hours Punch EV long ರೇಂಜಲ್ಲಿ. ಇನ್ನು ಲಾಸ್ಟ್ ಚಾರ್ಜಿಂಗ್ ಆಪ್ಷನ್ ಬಂದುಬಿಟ್ಟು 15.A portable charger. So 50 to 100% 9.4 ಅವರ್ಸಲ್ಲಿ ಆಗುತ್ತೆ. ಸೊ ನಾವು ನೆಕ್ಸ್ಟ್ ಈಗ ನೋಡೋಣ ಬನ್ನಿ ಟಾಟಾ ಪಂಚ್ EVಯ ಇಂಟೀರಿಯರ್ ಫೀಚರ್ಸ್ ಬಗ್ಗೆ. ಸೊ ಇಂಟೀರಿಯರ್ ಬಗ್ಗೆ ಹೇಳಬೇಕಂದ್ರೆ ಇಂಟೀರಿಯರ್ ಅಂತೂ ತುಂಬ ಪ್ರೀಮಿಯಮ್ ಆಗಿದೆ ಟಾಟಾ ಪಂಚ್ EVನಲ್ಲಿ. ಸೊ ನೀವೀಗ ಇಲ್ಲಿ ನೋಡ್ಬೋದು. ಫಸ್ಟ್ ನಾವು ಶುರು ಮಾಡೋಣ ಸ್ಟೀರಿಂಗ್ ವೀಲಿಂದ. ಸೊ ನೀವಿಲ್ಲಿ ನೋಡ್ಬೋದು ನಮಗೆ ಸ್ಮಾರ್ಟ್ ಡಿಜಿಟಲ್ ಸ್ಟೇರಿಂಗ್ ವೀಲ್ ಕೊಡ್ತಾ ಇದೆ ಟಾಟಾ ಪಂಚ್ EVನಲ್ಲಿ. ಹಾಗೂ ಟಾಟಾ ಪಂಚ್ EVನಲ್ಲಿ ನಮಗೊಂದು ಹೊಸ ಫೀಚರ್ ಬರ್ತಾ ಇದೆ, ಅದು ಬಂದ್ಬಿಟ್ಟು paddle shifters. So 4 level paddle shifter ಸಿಗ್ತಾ ಇದೆ. ಸೊ ಇದರಲ್ಲಿ ನೀವು ನೋಡ್ಬೋದು enjoy regenerative braking control with paddle shifters ಕೂಡ ಟಾಟಾ ಪಂಚ್ EVನಲ್ಲಿ ಸಿಗ್ತಾ ಇದೆ. ಹಾಗೂ ಓವರ್ ಆಲ್ ಇಂಟೀರಿಯರ್ ನೋಡಿದ್ರೆ ನಿಮಗೆ ಪ್ರೀಮಿಯಂ ಫಿನಿಶ್ ಇದೆ ಟಾಟಾ ಪಂಚ್ EVನಲ್ಲಿ. ಸೊ ನೀವಿಲ್ಲಿ ನೋಡ್ಬೋದು ಇಲ್ಲಿ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸು ಹಾಗೂ ಟಾಟಾದು ಬ್ಯಾಡ್ಜಿಂಗು ಸ್ಟೇರಿಂಗ್ ವೀಲ್ ಮೇಲೆ. ಸೊ ಇನ್ನು ನೆಕ್ಸ್ಟು ಇನ್ಸ್ಟ್ರುಮೆಂಟೇಷನ್ ಕ್ಲಸ್ಟರ್ ಬಗ್ಗೆ ಮಾತಾಡಬೇಕಂದ್ರೆ ನಮಗೆ 26.03 centimetre digital cockpit ಸಿಗ್ತಾ ಇದೆ. ಸೊ ಸ್ಪೀಡೋಮೀಟ್ರು, ಓಡೋಮೀಟ್ರು ಮತ್ತು ಬೇರೆ ರೇಂಜು ಅದೆಲ್ಲ ತೋರಿಸೋದು ಕಂಪ್ಲೀಟ್ ಡಿಜಿಟಲ್ಲು. ಹಾಗೆ ನೀವಿಲ್ಲಿ ನೋಡ್ಬೋದು ಟಾಟಾ ಪಂಚ್ EVನಲ್ಲಿ ಸನ್ ರೂಫು.
ನೆಕ್ಸ್ಟ್ ನೀವು ಇಲ್ಲಿ ನೋಡ್ಬೋದು, ಪ್ರೀಮಿಯಂ ಲೆದರ್ ಫಿನಿಶಿಂಗ್ ಸಿಗ್ತಾ ಇದೆ ಓವರ್ ಆಲ್ ಇಂಟೀರಿಯರಲ್ಲಿ. ಅದ್ರ ಜೊತೆಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ ಮಾತಾಡಬೇಕಂದ್ರೆ ನಮಗೆ ಎಲ್ಲ ಕಾರಲ್ಲಿ ಬರುವ ಹಾಗೆ ಆ್ಯಂಡ್ರಾಯ್ಡ್ ಆಟೋ, ಆ್ಯಪಲ್ ಕಾರ್ಪ್ಲೇ ಆ ಥರ ಫೀಚರ್ಸ್ ಸಿಗ್ತಾ ಇದೆ. ಅದು RK.EV app ಸೂಟಲ್ಲಿ ಸಿಗ್ತಾ ಇದೆ ಟಾಟಾ ಪಂಚ್ EVನಲ್ಲಿ. ಅದ್ರ ಜೊತೆಗೆ air purifier with AQI display ಸಿಗ್ತಾ ಇದೆ ಟಾಟಾ ಪಂಚ್ EVನಲ್ಲಿ. ಸೊ ನೆಕ್ಸ್ಟ್ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಹಜಾರ್ಡ್ ಬಟನ್ನು ಹಾಗೆ AC ಎಲ್ಲ ಕಂಟ್ರೋಲ್ ಮಾಡೋಕ್ಕೆ ಬೇರೆ ಬೇರೆ ಬಟನ್ಸ್ ಕೊಟ್ಟಿದ್ದಾರೆ ಟಾಟಾ ಪಂಚ್ EVನಲ್ಲಿ. ಹಾಗೂ ಇನ್ನು ಸೇಫ್ಟಿ ಫೀಚರ್ಸ್ ಬಗ್ಗೆ ಮಾತಾಡಬೇಕಂದ್ರೆ ನೀವಿಲ್ಲಿ ನೋಡ್ಬೋದು, ನಮಗೆ 360 degree surround view camera system ಸಿಗ್ತಾ ಇದೆ. ಸೊ ಪಾರ್ಕಿಂಗ್ ಮಾಡೋರ್ಗಂತೂ ಇದು ಒಳ್ಳೆ ಫೀಚರು, ಬೇಕೇ ಬೇಕು. 360 degree surround view camera system ಇದ್ದರೆ ಏನು ಟೆನ್ಷನ್ ಇಲ್ಲದೆ ಆರಾಮಾಗಿ ಯಾವುದೇ ಸಿಟಿನಲ್ಲಾದರೂ ಪಾರ್ಕಿಂಗ್ ಮಾಡ್ಬೋದು. ಹಾಗೂ ವೈರ್ಲೆಸ್ ಸ್ಮಾರ್ಟ್ಫೋನ್ ಚಾರ್ಜಿಂಗು Tata Punch EVನಲ್ಲಿ. ಈ ಫೀಚರ್ ಅಂತೂ ಆಲ್ಮೋಸ್ಟ್ ಈಗಿನ ಎಲ್ಲ ಕಾರಲ್ಲೂ ಬರ್ತಾ ಇದೆ. ಇನ್ನು ನೀವು ನೋಡ್ಬೋದು, ಇಲ್ಲಿ 2 ಕಪ್ ಹೋಲ್ಡರ್ ಸಿಗ್ತಾ ಇದೆ ಪ್ರೀಮಿಯಂ ಫಿನಿಶಲ್ಲಿ. ಹಾಗೂ ಇಲ್ಲಿ ಲೆದರ್ ಸ್ಟೋರೇಜ್ ಸಿಗ್ತಾ ಇದೆ ಸ್ಮಾಲು. ಇನ್ನು ನೆಕ್ಸ್ಟ್ ನಾವು ಗೇರ್ ನಾಬ್ ಬಗ್ಗೆ ಮಾತಾಡಬೇಕಂದ್ರೆ ನಮಗೆ ಸಿಗ್ತಾ ಇದೆ ಡ್ಯೂಯಲ್ ನಾಬ್ ಗೇರ್ ಶಿಫ್ಟರು. ಹಾಗೂ ಆಗಲೇ ಹೇಳ್ದಂಗೆ 2 ಕಪ್ ಹೋಲ್ಡರ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ ಫ್ರಂಟಲ್ಲಿ. ಇನ್ನು electronic parking brake with auto hold feature ಸಿಗ್ತಾ ಇದೆ ಟಾಟಾ ಪಂಚ್ EVನಲ್ಲಿ. So simplify parking braking with electronic auto hold. So ಇದು ಓವರ್ ಆಲ್ ಇಂಟೀರಿಯರ್ ಫೀಚರ್ಸು. ಇನ್ನು ನೆಕ್ಸ್ಟ್ ನೋಡೋಣ ಆ್ಯಂಬಿಯೆಂಟ್ ಲೈಟಿಂಗ್ ಬಗ್ಗೆ. ಸೊ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಮೂಡ್ ಲೈಟಿಂಗು ಟಾಟಾ ಪಂಚ್ EVನಲ್ಲಿ ಇಂಟೀರಿಯರ್ಗೆ ಒಂದು ಹೊಸ ಕಳೆ ಕೊಡುತ್ತೆ ಈ ಇಂಟೀರಿಯರ್ ಆ್ಯಂಬಿಯೆಂಟ್ ಲೈಟಿಂಗಲ್ಲಿ. ನೆಕ್ಸ್ಟ್ ಬೇರೆ ಫೀಚರ್ಸ್ ಬಗ್ಗೆ ಮಾತಾಡಬೇಕಂದ್ರೆ ಆಟೋ ಡಿಮ್ಮಿಂಗ್ IRVM. So ಇದು ಆಲ್ಮೋಸ್ಟ್ ಈಗಿನ ಲೇಟೆಸ್ಟ್ ಎಲ್ಲ ಪ್ರೀಮಿಯಂ ಕಾರ್ಸಲ್ಲೂ ಬಂದಿದೆ. ಹಾಗೂ ಆಗಲೇ ಹೇಳ್ದಂಗೆ ಇಲ್ಲಿ ಸನ್ ರೂಫು ಮತ್ತು ಎಮರ್ಜೆನ್ಸಿಗೆ SOS options ಇದೆ. ಸೊ ಇದು voice assisted electric sun roof ಸಿಗ್ತಾ ಇದೆ ಟಾಟಾ ಪಂಚ್ EVನಲ್ಲಿ. ಸೊ ಇದೊಂದು ಪ್ರೀಮಿಯಂ ಫೀಚರ್ಸ್ ಅಂತ ಹೇಳ್ಬೋದು. ಈಗಂತೂ ಎಲ್ಲರಿಗೂ ಸನ್ ರೂಫ್ ಬೇಕೇ ಬೇಕು. ಅದ್ರ ಜೊತೆಗೆ ನಿಮಗೆ SOS calling, so emergency services ಒಂದೇ ಒಂದು ಫೀಚರಿಂದ ಅಲ್ಲಿ ಬಟನ್ ಒತ್ತಿದ್ರೆ ಎಮರ್ಜೆನ್ಸಿ ಸರ್ವಿಸಸ್ಸಿಗೆ ಕಾಲ್ ಆಗುತ್ತೆ ಇನ್ ಕೇಸ್ ಆಫ್ ಆಕ್ಸಿಡೆಂಟ್ಸು ಇಲ್ಲ ಬೇರೆ ಏನಾದ್ರು ಎಮರ್ಜೆನ್ಸಿ ಇದ್ದಲ್ಲಿ. ಸೊ ಇದು ಓವರ್ ಆಲ್ ಇಂಟೀರಿಯರ್ ಟಾಟಾ ಪಂಚ್ EVನಲ್ಲಿ. ಇನ್ನು ಸೇಫ್ಟಿ ಫೀಚರ್ಸ್ ಬಗ್ಗೆ ಮಾತಾಡಬೇಕಂದ್ರೆ ನಿಮಗೆ ಸಿಗ್ತಾ ಇದೆ 6 ಏರ್ ಬ್ಯಾಗ್ಸು ಟಾಟಾ ಪಂಚ್ EVನಲ್ಲಿ. ಸೊ ಇದಂತೂ ಅದ್ಭುತವಾದ ಫೀಚರ್, ಬೇಕೇ ಬೇಕು ಈಗಿನ ಆಕ್ಸಿಡೆಂಟ್ಸ್ ಆಗ್ತಿರೋ ರೀತಿನಲ್ಲಿ ಮತ್ತು ಟ್ರಾಫಿಕ್ನಲ್ಲಿ 6 ಏರ್ ಬ್ಯಾಗ್ಸ್ ಅಂತೂ ಇದ್ದರೆ ತುಂಬ ಒಳ್ಳೆಯದು, ಲೈಫ್ ಸೇವ್ ಮಾಡುತ್ತೆ. ಸೊ ಇದು ಇನ್ನು ಬ್ಯಾಕ್ ಸೀಟು ನೀವು ನೋಡ್ಬೋದು, ಇಲ್ಲಿ ಪ್ರೀಮಿಯಮ್ ಆಗಿ ಡ್ಯೂಯಲ್ ಟೋನ್ ಸಿಗ್ತಾ ಇದೆ.
ಅದ್ರ ಜೊತೆಗೆ ಇನ್ನು ಫ್ರಂಟ್ ಸೀಟ್ಸ್ ಬಗ್ಗೆ ಮಾತಾಡಬೇಕಂದ್ರೆ ನಮಗೆ ಫ್ರಂಟ್ ವೆಂಟಿಲೇಟೆಡ್ ಸೀಟ್ ಸಿಗ್ತಾ ಇದೆ ಟಾಟಾ ಪಂಚ್ EVನಲ್ಲಿ. Stay comfortable with front ventilated seats, providing a cool and pleasant atmosphere. So ಇದು ಟಾಟಾ ಪಂಚ್ EVಯ ಇಂಟೀರಿಯರು. ಇನ್ನು ನೆಕ್ಸ್ಟು ಬ್ಯಾಕ್ ಸೀಟಲ್ಲಿ ಏನೇನು ಫೀಚರ್ಸ್ ಇದೆ ನೋಡೋಣ ಬನ್ನಿ. ಸೊ ರೇರ್ ಸೀಟಲ್ಲೂ ಕೂಡ ಫುಲ್ ಕಂಫರ್ಟ್ ಕೊಟ್ಟಿದ್ದಾರೆ. ಇದು ನೀವು ನೋಡ್ತಾ ಇದ್ದೀರಾ ರೇರ್ ಸೀಟ್ ಆರ್ಮ್ ರೆಸ್ಟು. ಇದು ರೇರ್ ಸೀಟಿನ ವ್ಯೂ. ಸೊ ರೇರ್ ಸೀಟಲ್ಲಿ ಕುತ್ಕೊಂಡ್ರೆ ಹಿಂಗೆ ಕಾಣುತ್ತೆ ನಿಮಗೆ. ಕಂಪ್ಲೀಟ್ ಇಂಟೀರಿಯರ್ ಪ್ರೀಮಿಯಂ ಫಿನಿಶ್ ಇದೆ ಟಾಟಾ ಪಂಚ್ EVನಲ್ಲಿ. ಕಣ್ಣು ಮುಚ್ಕೊಂಡು ತೊಗೋಬೋದು ಈ ಕಾರಂತೂ. ಈ ಮನಿಗೆ ವ್ಯಾಲ್ಯೂ ಇದೆ. ಹಾಗೂ ಎಲೆಕ್ಟ್ರಾನಿಕ್ ವೆಹಿಕಲ್ ಆದ್ದರಿಂದ ನಿಮಗೆ ಪೆಟ್ರೋಲ್ ಅಥವಾ ಡೀಸೆಲ್ಲು ಖರ್ಚುಳಿಯುತ್ತೆ. ಲಾಂಗ್ ಟರ್ಮಲ್ಲಿ ನೀವು ನೋಡಿದ್ರೆ Tata Punch EV is a good car. But ಅದರಲ್ಲಿ ಯಾವ ವೇರಿಯಂಟ್ ತೊಗೋಬೇಕನ್ನೋದನ್ನು ನಾವು ಇನ್ನೊಂದು ವೀಡಿಯೋದಲ್ಲಿ ನೀಟಾಗಿ ಮಾತಾಡೋಣ. ಯಾಕಂದರೆ ಲೋ ವೇರಿಯಂಟ್ ತೊಗೊಂಡ್ರೆ ಅದರಲ್ಲೆಲ್ಲ ಫೀಚರ್ಸ್ ಇರಲ್ಲ, ತುಂಬ ಹೈ ವೇರಿಯಂಟ್ ತೊಗೊಂಡ್ರೆ ಎಕ್ಸ್ಟ್ರಾ ಫೀಚರ್ಸ್ ಇರುತ್ತೆ, ಅದೆಲ್ಲರಿಗೂ ಉಪಯೋಗ ಆಗೋದಿಲ್ಲ. ಸೊ ಅದು ಇನ್ನೊಂದು ವೀಡಿಯೋದಲ್ಲಿ ಮಾತಾಡೋಣ. ಸೊ ಇದು ಟಾಟಾ ಪಂಚ್ EVಯ ಓವರ್ ಆಲ್ ವಿಡಿಯೋ. ಸೊ ಇನ್ನು ವೇರಿಯಂಟ್ಸ್ ಕಂಪ್ಯಾರಿಸನ್ ಒಂದು ಸಪ್ರೇಟ್ ವೀಡಿಯೋ ಮಾಡೋಣ. ಸೊ ಎಕ್ಸ್ಟೀರಿಯರಲ್ಲಂತೂ ನೀವು ನೋಡ್ಬೋದು, ಈಗ ಲೈಟ್ ಆನ್ ಮಾಡಿ ಹೊರಗಡೆ ನಾನು ನೋಡಿದ್ರೆ ಸಖತ್ತಾಗಿ ಪ್ರೀಮಿಯಂ ಫಿನಿಶ್ ಕೊಡ್ತಾ ಇದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ ಹಾಗೂ ಕನ್ನಡದಲ್ಲಿ ಇನ್ನೂ ಹೆಚ್ಚು ಹೊಸ ರಿವ್ಯೂಸ್ ಬರಬೇಕಾ ಈ ಥರ ಬೇರೆ ಬೇರೆ ಎಲೆಕ್ಟ್ರಿಕ್ ವೆಹಿಕಲ್ಲು ಹಾಗೂ ಹೊಸ ಕಾರ್ ಲಾಂಚಸ್ಸಿಂದು ನಮಗೆ ಕಮೆಂಟ್ ಮಾಡಿ. ಹಾಗೂ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಕನ್ನಡ ಯೂಟ್ಯೂಬರ್ಸ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀವಿ. ಟಾಟಾ ಪಂಚ್ EVಯ ಟೋಟಲ್ ರಿವ್ಯೂ.